ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಟಾಪಿಕ್: ಆಲ್ಬರ್ಟ್ ಐನ್‌ಸ್ಟೈನ್, ಪ್ರಶ್ನೆಗಳನ್ನು ಇಷ್ಟಪಡುವ ಬಾಲಕ. ಆಲ್ಬರ್ಟ್ ಐನ್‌ಸ್ಟೈನ್ ಮಾರ್ಚ್ 14, 1879ರಲ್ಲಿ ಜರ್ಮನಿಯಲ್ಲಿ ಹುಟ್ಟಿದರು. ಬಾಲ್ಯದಿಂದ ಅವರು ಸುಮಾರು 4 ವರ್ಷ ವಯಸ್ಸಾಗುವವರೆಗೆ ಸರಿಯಾಗಿ ಮಾತನಾಡುತ್ತಿರಲಿಲ್ಲ. ಅವರ ಶಿಕ್ಷಕರು ಅವರನ್ನು ಸಾಧಾರಣ ಮತ್ತು ನಿಧಾನ ಸ್ವಭಾವದವನು ಎಂದುಕೊಂಡಿದ್ದರು. ಆದರೆ ಆಲ್ಬರ್ಟ್ ಯಾವಾಗಲೂ ಆಳವಾಗಿ ಯೋಚಿಸುವವರಾಗಿದ್ದರು. ಒಮ್ಮೆ ಅವರಿಗೆ ಕಾಂಪಾಸ್ ಉಡುಗೊರೆಯಾಗಿ ಸಿಕ್ಕಿತು. ಕಾಂಪಾಸ್ನ ಸೂಜಿ ಯಾವಾಗಲೂ ಉತ್ತರದ ಕಡೆ ತಿರುಗುತ್ತಿದ್ದದ್ದು ಅವರಿಗೆ ಆಶ್ಚರ್ಯ ಅನಿಸತೊಡಗಿತು. ಅವರು ಏಕೆ ಹೀಗೆ ಎಂಬ ಪ್ರಶ್ನೆಯನ್ನು ಮನಸ್ಸಿನಲ್ಲಿ ಅನ್ವೇಷಿಸುತ್ತಿದ್ದರು. ಅವರು ಯಾವಾಗಲೂ ದೊಡ್ಡ ಪ್ರಶ್ನೆಗಳನ್ನು ಕೇಳುತ್ತಿದ್ದರು. ಶಾಲೆಯಲ್ಲಿ ಅವರು ಕಟ್ಟುನಿಟ್ಟಿನ ಶಿಕ್ಷಕರಿಂದ ನಿಂದನೆಗೆ ಒಳಪಡುತ್ತಿದ್ದರು. ಕೊನೆಗೆ ಅವರು ಶಾಲೆಯನ್ನು ಬಿಟ್ಟು ಹೋದರು. ಆದರೆ ಸ್ವಿಟ್ಜರ್ಲೆಂಡ್ನ ಜ್ಯೂರಿಕ್ನಲ್ಲಿ ಇರುವ ಸ್ವಿಸ್ ಫೆಡರಲ್ ಪಾಲಿಟೆಕ್ನಿಕ್ ಶಾಲೆಯಲ್ಲಿ ಭೌತಶಾಸ್ತ್ರ ಮತ್ತು ಗಣಿತವನ್ನು ಅಭ್ಯಾಸ ಮಾಡಿದರು. ಪದವಿ ಪಡೆದ ಬಳಿಕ ಅವರು ಪೇಟೆಂಟ್ ಕಚೇರಿಯಲ್ಲಿ ಕೆಲಸ ಆರಂಭಿಸಿದರು. ಕೆಲಸದ ಬಿಡುವಿನ ಸಮಯದಲ್ಲಿ ಅವರು ಮಹತ್ವದ ಸಂಶೋಧನಾ ಲೇಖನಗಳನ್ನು ಬರೆಯುತ್ತಿದ್ದರು. 1905ರ ವರ್ಷವನ್ನು ಅವರು ತಮ್ಮ ಅದ್ಭುತ ವರ್ಷ ಎಂದು ಹೇಳಿಕೊಳ್ಳುತ್ತಾರೆ. ಏಕೆಂದರೆ ಅದೇ ವರ್ಷ ಅವರು ನಾಲ್ಕು ಮಹತ್ವದ ಲೇಖನಗಳನ್ನು ಪ್ರಕಟಿಸುತ್ತಾರೆ. ಪ್ರಸಿದ್ಧ ಸಮೀಕರಣವನ್ನು ಜಗತ್ತಿಗೆ ತಿಳಿಸಿಕೊಡುತ್ತಾರೆ. ಅದೇನೆಂದರೆ Einstein's mass energy equivalence equation. ಆರಂಭದಲ್ಲಿ ಅವರ ಅಭಿಪ್ರಾಯಗಳಿಗೆ ಅನುಮಾನ ವ್ಯಕ್ತಪಡಿಸಿದರು. ಆದರೆ ಅವರು ವಿಜ್ಞಾನವನ್ನು ಶಾಶ್ವತವಾಗಿ ಬದಲಿಸಿದರು. ಅವರ ಅಗಾಧ ಕೊಡುಗೆಗೆ 1921ರಲ್ಲಿ ಅವರಿಗೆ ಭೌತಶಾಸ್ತ್ರದ ಪ್ರತಿಷ್ಠಿತ ನೊಬೆಲ್ ಪ್ರಶಸ್ತಿ ದೊರೆಯಿತು. ಅವರು ಬುದ್ಧಿಮತ್ತೆಯ ಸಂಕೇತರಾಗಿದ್ದವರು, ಬಹಳ ಅನ್ವೇಷಣ ಮನಸ್ಸಿನವರು. ಅವರು ಹೇಳಿದಂತೆ, ಕಲ್ಪನೆ ಎಂಬುದು ಜ್ಞಾನಕ್ಕಿಂತ ಹೆಚ್ಚಿನದಾಗಿದೆ. ಅವರು ತಮ್ಮ ಜೀವನದ ಕೊನೆವರೆಗೂ ಬ್ರಹ್ಮಾಂಡದ ರಹಸ್ಯಗಳನ್ನು ಅನ್ವೇಷಿಸುತ್ತಾ, ಶಾಂತಿಯ ಪರ ವಾದಿಸುತ್ತಾ, ಜಗತ್ತಿಗೆ ಯಾವಾಗಲೂ ಕುತೂಹಲದಿಂದ ಇರೋಣ ಎಂದು ತಿಳಿಸುತ್ತಾ ಜೀವನ ಕಳೆದರು. ಅವರ ತತ್ವಗಳು ಪ್ರಪಂಚಕ್ಕೆ ಇಂದಿಗೂ ಅಜರಾಮರ. ಜ್ಞಾನಕ್ಕೆ ಮಿತಿಯಿಲ್ಲ, ಜೀವನ ಪೂರ್ತಿ ಕಲಿಯುವ ಚಟವೂ ಇರಬೇಕು. ನಿಮ್ಮ ಪ್ರತಿಭೆಯನ್ನು ಸದುಪಯೋಗಪಡಿಸಿಕೊಳ್ಳಿ. ಯಾವಾಗಲೂ ಪ್ರಶ್ನೆಗಳನ್ನು ಕೇಳಿ. ಕುತೂಹಲವೇ ಜ್ಞಾನ ಮತ್ತು ಅನ್ವೇಷಣೆಯ ಮೂಲವಾಗಿದೆ ಎಂದು ಐನ್‌ಸ್ಟೈನ್ ಹೇಳಿದ್ದಾರೆ. ಈ ವಿಡಿಯೋದಲ್ಲಿ ಐನ್‌ಸ್ಟೈನ್ ಅವರ ಬದುಕಿನ ಒಂದು ಸಣ್ಣ ಎಳೆಯನ್ನು ತಿಳಿಸಲಾಗಿದೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಕಥೆಗಳು ಬೇಕಾಗಿದ್ದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.